ನಮಸ್ಕಾರ ರೈತ ಬಂಧುಗಳೇ, ನನ್ನ ಹೆಸರು ಬಂದು ಸತೀಶ್ ವಾಡೆ ಅಂತ. ನಾನು ಕಳಶ್ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ಮೈಸೂರು, ಚಾಮರಾಜನಗರ, ಮಂಡ್ಯ ಜಿಲ್ಲೆಗಳ ಪ್ರತಿನಿಧಿಯಾಗಿದ್ದೀನಿ. ಇವತ್ತು ನಾವು ಚೀಣ್ಯ ಅಂತಕ್ಕಂಥ ಊರಲ್ಲಿದ್ದೀವಿ. ಇಲ್ಲಿ ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಇಲ್ಲಿಯ ಪ್ರಗತಿಪರ ರೈತರಾದಂಥ ಶರತ್ ಅವರ ಜಮೀನಲ್ಲಿ ನಮ್ಮ ಕಂಪನಿಯ ಹೈಬ್ರಿಡ್ ಕಲ್ಲಂಗಡಿ ಮೆಲೋಡಿ ಬೆಳೆ ನೋಡಕ್ಕಂತ ಬಂದ್ವಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರೆ ತುಂಬ ಚೆನ್ನಾಗಿ ಬಂದಿದೆ. ಈಗ ನಾವು ಈ ಬೆಳೆ ಇರೋದು ಸರಿ ಸುಮಾರು ಒಂದು ಎರಡೂವರೆ ಎಕರೆ ಇದೆ ಇಲ್ಲಿ. ನಾನು ರೈತರಿಂದ ಮಾಹಿತಿ ತಗೊಂಡಾಗ ಇವತ್ತು ನಲವತ್ತೆಂಟರಿಂದ ಐವತ್ತು ದಿವಸಗಳ ಬೆಳೆ ಇದು. ಇನ್ನು ಹನ್ನೆರಡರಿಂದ ಹದಿನೈದು ದಿವಸದಲ್ಲಿ ಕಟಾವಿಗೆ ಬರುತ್ತೆ. ನಾನು ನೋಡಿರೋ ಪ್ರಕಾರ, ನನ್ನ ಅನುಭವದ ಪ್ರಕಾರ ಇವತ್ತೇನಿಲ್ಲಿ ಸೆಟ್ಟಿಂಗ್ ಇದೆಯೋ ಈ ಸೆಟ್ಟಿಂಗ್ ನೋಡಿದ್ರೆ ಮಿನಿಮಮ್ ಮಿನಿಮಮ್ ಕನಿಷ್ಠ ಅಂದರೂ ಹದಿನೆಂಟರಿಂದ ಇಪ್ಪತ್ತೆರಡು ಟನ್ ಬರ್ಬೋದು ಅಂತ ಇದೆ. ಇನ್ನೊಂದು ಏನಂದರೆ, ಮೆಲೋಡಿ ತಳಿಯಲ್ಲಿ ನಿಮ್ಗೆ ಸೆಕೆಂಡ್ಸ್ ಅಂತ ಬರೋದು ತುಂಬ ಕಮ್ಮಿ, ಐದು ಪರ್ಸೆಂಟ್ ಮಾತ್ರ. ನೈಂಟಿ ಫೈವ್ ಪರ್ಸೆಂಟ್ ಫಸ್ಟ್ ಗ್ರೇಡೇ ಬರೋದು. ಇವತ್ತಿನ ಮಾರ್ಕೆಟ್ ಇವತ್ತು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೈದು ರೂಪಾಯಿ ಗಂಟನೂ ಬೆಲೆ ಇದೆ, ರೇಟ್ ಇದೆ ಕಲ್ಲಂಗಡಿಗೆ. ಕನಿಷ್ಠ ಇಪ್ ಆವ್ರೇಜ್ ಇಪ್ಪತ್ತು ಟನ್ ಹಿಡ್ಕೊಂಡ್ರು ಐವತ್ತು ಟನ್ ಇಳುವರಿ ಬರುತ್ತೆ. ಐವತ್ತು ಟನ್ ಅಂದರೆ ಹತ್ತು ಲಕ್ಷ ರೂಪಾಯಿ ಇವತ್ತಿನ ಸರಾಸರಿ ಹತ್ತು ಲಕ್ಷ. ಖರ್ಚು ಒಂದು ನಲವತ್ತರಿಂದ ಐವತ್ತು ಸಾವಿರ ಎಕರೆ ಖರ್ಚು ಬರುತ್ತೆ. ಒಂದು ಕಾಲು ಲಕ್ಷ ತೆಗೆದ್ರೆ ಭರ್ಜರಿ ಬೆಳೆ ಅಂತ ಹೇಳ್ಬೋದು. ನಾನು ಆದ್ದರಿಂದ ರೈತ ಬಾಂಧವರೇ, ನಮ್ಮ ಕಂಪನಿಯ ಕಳಶ್ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಮೆಲೋಡಿ ಬೆಳೆದು ಅಧಿಕ ಲಾಭ ಗಳಿಸಿರಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನೋಡ್ಬೋದು, ಸಾಲಿಂದ ಸಾಲಿಗೆ ಬಂದು ಆರಡಿ ಇದೆ. ಪೈರಿಂದ ಪೈರಿಗೆ ನಾಟಿ ಮಾಡೋ ಪೈರು ನಾಟಿ ಮಾಡೋದು ಒಂದು ಕಾಲಿಂದ ಒಂದೂವರೆ ಅಡಿಗೆ ಒಂದು ಪೈರು ನಾಟಿ ಮಾಡಿದ್ದಾರೆ. ನಾನು ತಿಳಿದ ಮಟ್ಟಿಗೆ ನಾಲ್ಕೂವರೆ ಸಾವಿರ ಪೈರು ಕೂತ್ಕೊಂಡಿರ್ಬೋದು ಒಂದು ಎಕರೆಗೆ.
ಎಕರೆಗೆ.
ನಾಲ್ಕೂವರೆಯಿಂದ ಐದು ಸಾವಿರ ಪೈರು ಬೇಕಾಗಿತ್ತು ಒಂದು ಎಕರೆಗೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿ ಇದರಲ್ಲಿ ಇನ್ನೂ ಒಂಥರ ಮಾಡ್ತಾರೆ, ಸಿಂಗಲ್ ಲೈನು ಬರುತ್ತೆ, ಡಬಲ್ ಲೈನ್. ಡಬಲ್ ಲೈನ್ ಆದ್ರೆ ಏನ್ ಮಾಡ್ತಾರೆ, ಜಿಗ್ಜಾಗು ಜಿಗ್ಜಾಗ್ ಟೈಪಲ್ಲಿ ಮಾಡ್ತಾರೆ. ಪಾಪ್ಯುಲೇಷನ್ ಒಂಚೂರು ಜಾಸ್ತಿ ಆಗುತ್ತೆ, ಪ್ಲಾಂಟ್ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ. ಬಟ್ ಇದು ಆರು ಅಡಿಗೆ ಸಿಂಗಲ್ ಲೈನ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗೊಬ್ಬರ ಮತ್ತು ಔಷಧಿ ಬಗ್ಗೆ ರೈತರು ತುಂಬ, ಅವರು ಫಸ್ಟ್ ಟೈಮ್ ಬೆಳೆದರೂ ಕೂಡ ಒಂದು ಗೊಬ್ಬರದ ಅಂಗಡಿಯವರಾಗಲಿ ಅಥವಾ ಅವರು ಸ್ವಂತ ಅವರ ಅನುಭವದ ಮೇಲೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನೋಡಿದ ತಕ್ಷಣ. ನಮಸ್ಕಾರ. ಈಗ ನಮ್ಮ ಕಲ್ಲಂಗಡಿ ಮೆಲೋಡಿ ಬೆಳೆದಿರ್ತಕ್ಕಂಥ ಯುವ ರೈತರಿದ್ದಾರೆ. ಈ ಜಮೀನಿನ ಮಾಲೀಕರು ಮತ್ತು ಇವರು ಪಾಲುದಾರರು. ಈಗ ಅವ್ರ ಜೊತೆ ಅವರ ಅನುಭವನ ಹಂಚಿಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಈಗ ನೀವು ಕಲ್ಲಂಗಡಿ ಬೆಳಿಬೇಕು ಅಂತ ನೀವು ಮೊದಲಿಂದ ಕಲ್ಲಂಗಡಿ ಬೆಳಿತಿದ್ರು ಏನು ಹೊಸದಾಗಿ ಬೆಳೆದಿದ್ದೀರಾ?
ಹೊಸ್ದಾಗಿ ಬೆಳೆಸ್ದಾಗಿ ಬೆಳೆದ್ರು.
ಹೌದು, ಮೆಲೋಡಿನೇ ನಮಗಂತೂ ಗೊತ್ತಿರಲಿಲ್ಲ. ಮೆಲೋಡಿನೇ ಅಂತ ನೀವು ಹೆಂಗೆ ಇದನ್ನ ಇದು ಮಾಡ್ಕೊಂಡ್ರಿ ಆಯ್ಕೆ?
ನಮ್ಮ ಹೆಸರು ದರ್ಶನ್ ಅಂತ, ಮಂಡ್ಯ ಡಿಸ್ಟಿಕ್ಕು, ನಾಗಮಂಗಲ ತಾಲೂಕು, ಚಿಣ್ಯ ಗ್ರಾಮ. ನಾವು ಎರಡು ಎಕರೆಯಲ್ಲಿ ಮಾಡಿದ್ದೀವಿ.
ಮೆಲೋಡಿ ತಳಿ. ನಮಗೆ ಇದು ಫಸ್ಟ್ ಬೆಳೆದಿರೋದು, ನಮಗೂ ಗೊತ್ತಿರಲ್ಲ. ನರ್ಸರಿ ಆನಂದ ಅಂತ ಇದ್ದಾರೆ, ಅವ್ರು ಹೇಳಿ ಅವ್ರು ಬೆಳೆದಿದ್ರಂತೆ. ಸೆಟ್ಟಿಂಗ್ ಎಲ್ಲ ಚೆನ್ನಾಗೈತೆ, ಬೇರೆ ಬೇರೆ ತಳಿದೆಲ್ಲ ಹೇಳಿದ್ರು. ಬಟ್ ಏನಂದ್ರೆ ಇದೇ ಚೆನ್ನಾಗೈತೆ ಅಂತ ಅವ್ರು ಹೇಳಿ ಉಳಿಸಿದ್ದಾರೆ. ಅವ್ರು ಒಂದು ಎರಡು ಸೆಟ್ಟಿಂಗು ಮೂರು ಸೆಟ್ಟಿಂಗು ಅಂತ ಹೇಳಿದ್ರು. ಇಲ್ಲಿ ತುಂಬಾ ಚೆನ್ನಾಗೈತೆ ನೋಡಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗೈತೆ ಅಂತ ನೀವೇ ನೋಡ್ಬೋದು.
ಹಾ, ಆಮೇಲೆ ಈಗ ಇಲ್ಲಿ ನಿಮ್ಮ ಒಂದು ಈ ಭಾಗದಲ್ಲಿ ಸುಮಾರು ಬೇರೆ ಬೇರೆ ಕಂಪ್ನಿ ತಳಿಗಳು ಇದಾವೆ.
ಇದೆ, ಹಾಂ
ನೀವು ನೋಡಿರೋ ಪ್ರಕಾರ ನೀವು ನೋಡಿರೋ ಪ್ರಕಾರ ಒಂದೇ ಟೈಮಲ್ಲಿ ಹಾಕಿರೋ ಒಂದು ತಳಿ ನಮ್ಮದಕ್ಕೂ ಬೇರೆದಕ್ಕೂ ವ್ಯತ್ಯಾಸ ಇದೆಯಾ?
ಹಾಂ ಇದೆ ಇದೆ ಇದೆ
ಸೆಟ್ಟಿಂಗಲ್ಲಿ ನಿಮಗೆ ಗ್ರೋತು ಈಗ ಈ ನೋಡಿದ್ರೆ ನಿಮಗೆ ಈಗ ಆಲ್ಮೋಸ್ಟ್ ಆಲ್ ನಲವತ್ತೆಂಟು ನಲವತ್ತೈದು ದಿವಸ ಆಯಿತು ಅಂತ ನೀವು ನಮಗೆ ಮಾಹಿತಿ.
ಹಾಂ ಹ್ಞೂ
ಅದರ ಪ್ರಕಾರ ಈಗ ಆಲ್ರೆಡಿ ಅರ್ಧ ಕೆ ಜಿ ಮುಕ್ಕಾಲು ಒಂದು ಕೆ ಜಿ ಗಂಟ ಒಂದು ಕೆ ಜಿ ಗಂಟ ಕಾಯಿದೆ.
ಒಂದು ಕೆ ಜಿ ಮೇ ಹಾಂ ಇದೆ. ಹಾಂ
ಈಗ ನಮಗೆ ಇದು ಡ್ಯೂರೇಷನ್ ಬಂದು ಅರವತ್ತೈದರಿಂದ ಎಪ್ಪತ್ತು ದಿವಸ.
ಹ್ಞೂ
ಒಂದು ಸ್ವಲ್ಪ ಟೆಂಪ್ರೇಚರ್ ಏನು ಹೆಚ್ಚು ಕಡಿಮೆ ಆದರೆ ಆ ಕಡೆ ಈ ಕಡೆ ನಾಲ್ಕೈದು ದಿವಸ ವೇರಿಯೇಷನ್ ಆಗುತ್ತೆ. ತಂಪಿದ್ರೆ ಬೇಗ ಬರುತ್ತೆ.
ಬೇಗ ಬರುತ್ತೆ
ಆದ್ದರಿಂದ ನಿಮಗೆ ಈಗ ಬಂದಿರೋ ಬೆಳೆ ನಮ್ಮ ತಿಳಿದ ಮಟ್ಟಿಗೆ ನಾವು ಏನೋ ನಾವು ನೋಡಿದ್ದೀವಿ, ಕನಿಷ್ಠ ಎಂಟತ್ತು ವರ್ಷದಿಂದ ನಾವು ಇದನ್ನು ಇಂಟ್ರೊಡ್ಯೂಸ್ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಒಂದು ಅನುಭವದ ಪ್ರಕಾರ ಇದೇನು ಸೆಟ್ಟಿಂಗ್ ಕೂತ್ಕೊಂಡ್ರೆ ಹಿಂಗೆ ಕನಿಷ್ಠ ಅಂದರೂ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಗಂಟ ಬೆಳಿಬೋದು. ನಾವು ಆ್ಯಸ್ ಅನ್ ಎವರೇಜ್ ಇಪ್ಪತ್ತು ಟನ್ ಹಿಡ್ಕೊಂಡ್ರು ಇವತ್ತು ಇಪ್ ಇಪ್ಪತ್ತು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ರೇಟ್ ಇದೆ ಇವತ್ತಿನ ರೇಟು. ನಮ್ಮ ತಿಳಿದ ಮಟ್ಟಿಗೆ ಐವತ್ತು ಟನ್ ಬರ್ಬೋದು ಅಂತ ನಾವು ನಿರೀಕ್ಷೆ ಮಾಡ್ಕೊಂಡಿದ್ದೀವಿ.
ಬರುತ್ತೆ,
ಎರಡರಿಂದ ಎರಡೂವರೆ ಎಕರೆ ಇದು ಇದೆ. ನಿಮಗೇನು ಅನಿಸುತ್ತೆ?
ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಸೆಟ್ಟಿಂಗ್ ನೋಡಿದ್ರೆ ಇಲ್ಲೇ ನೋಡಿ, ಸೆಟ್ಟಿಂಗ್ ನೋಡ್ರೆ ಒಂದ್ ಕಾಯಿ ಎರಡು ಕಾಯಿ ಅಂತ ಹೇಳಿದ್ರು, ಹೆಚ್ಚು ಕಡಿಮೆ ನಾಲ್ಕು ನಾಲ್ಕು ಕಾಯಿ ಸೆಟ್ಟಿಂಗ್ ಐತೆ. Same at a time clean ಆಗಿ ಒಂದೇ ಅವರೇಜಲ್ಲಿ ಐತೆ.
ಆಮೇಲೆ ಆನಂದ್ ಅವರೇ, ಇನ್ನೊಂದು ನಿಮ್ದು ಐವತ್ತೆರಡು ದಿವಸದ ಬೆಳೆ ಇದೆ. ಈಗ ನಮ್ಮ ಸತೀಶ್ ಅಣ್ಣವರು ಅಂದ್ರು ಐವತ್ತೆರಡು ದಿವಸದ ಬೆಳೆ ಇದೆ ಅಂತಂದು. ಈ ಬೆಳೆ ನೋಡಿದಾಗ ನೀವು ಬೇರೆ ರೈತರಿಗೆ ಏನ್ ಹೇಳಲು ಇಚ್ಛೆ ಪಡ್ತೀರಿ ಈ ತಳಿ ಬಗ್ಗೆ?
ಬೇರೆ ಬೇರೆ ರೈತರು ಆರಾಮಾಗಿ ಮಾಡುವ, ನಾವು ಫಸ್ಟ್ ಟೈಮ್ ಮಾಡಿರೋದು, ನಮಗೂ ಅನುಭವ ನೋಡ್ರೆ ಗೊತ್ತಾಗುತ್ತಲ್ಲ. ಹಂಡ್ರೆಡ್ ಪರ್ಸೆಂಟ್ ಆರಾಮಾಗಿ ಮಾಡ್ಬೋದು ಈ ತಳಿ.
ಮಾಡ್ಬೋದು.
ಹ್ಮ್ ಬೇಕಾದ್ರೆ ಸೆಟ್ಟಿಂಗ್ ನೋಡ್ಬೋದಲ್ಲ ನೀವೇನೆ ಯಾವ ತರ ಇದೆ ಅಂತ.
ಹಾ, ಇಲ್ಲೆಲ್ಲ ಇಲ್ಲೆಲ್ಲ ನೋಡ್ಬೋದು ಸೆಟ್ಟಿಂಗ್ ಈ ಕಡೆ ಬ್ಯಾಕ್ ಸೈಡ್. ಇವಾಗ ಸದ್ಯ ನೋಡ್ಬೇಕಪ್ಪ ಅಂತಂದ್ರೆ ಇದು ನಲವತ್ತೆಂಟರಿಂದ ನಲವತ್ತೊಂಬತ್ತು ದಿವಸದಿಂದ ಬೆಳೆ ಇದೆ. ಇಲ್ಲೆಲ್ಲ ನೀವು ಸೆಟ್ಟಿಂಗ್ ನೋಡ್ಬೋದು.
ನಲ್ವತ್ತೆಂಟು ದಿನ, ನಲ್ವತ್ತು ದಿನ, ನಲ್ವತ್ತು ದಿನ ಅಂತ ಹೇಳಿ.
ನಲ್ವತ್ತು ದಿವಸದಿಂದ ನಲವತ್ತರಿಂದ ನಲವತ್ತೆರಡು ದಿವಸದಿಂದ ಬೆಳೆ ಇದೆ ಇದು. ಸೆಟ್ಟಿಂಗ್ ಎಲ್ಲ ನೀವು ನೋಡ್ಬೋದು. ಇನ್ನು ಇದು ಕಟಾವಿಗೆ ಬರಬೇಕಪ್ಪ ಅಂತಂದ್ರೆ ಸುಮಾರು ಇನ್ನೂ ಹದಿನೆಂಟರಿಂದ ಇಪ್ಪತ್ತು ದಿವಸ ಬೇಕಾಗುತ್ತೆ. ಸೊ ಆನ್ ಅನ್ ಎವರೇಜ್ ಕಾಯಿ ಸೈಜ್ ಬಂದು ನಾಲ್ಕರಿಂದ ಆರು ಕೆ ಜಿ ಸೈಜ್ ಬರುತ್ತೆ ಇದು. ಸೊ ಇದು ಈ ಮೇಂಟೆನೆನ್ಸ್ ಅದು ಎಲ್ಲ ನೋಡಿದ್ರಪ್ಪ ಅಂತಂದ್ರೆ ನಮಗೆ ಮಿನಿಮಮ್ ಮಿನಿಮಮ್ ನಲವತ್ತೈದರಿಂದ ಐವತ್ತು ಟನ್ ಬರುತ್ತೆ ಇದು. ಎರಡು ಕಾಲು ಎಕರೆ ಎರಡೂವರೆ ಎಕರೆ ಬರುತ್ತೆ. ಸೊ ಬರುವಂಥ ಇದರಿಂದ ಏನಪ್ಪ ಅಂದ್ರೆ ಇವತ್ತು ಕಮರ್ಷಿಯಲ್ ರೇಟು ತುಂಬ ಚೆನ್ನಾಗಿದೆ. ಸೊ ಅದರಿಂದ ಹೇಗೆ ನಮ್ಮ ಸತೀಶ್ ಅವರು ಹೇಳಿದ ಥರ ಇದು ಉತ್ಪನ್ನ ಬಂದು ಹತ್ತು ಲಕ್ಷ ಆಗೋದು ಆಗ್ಬಹುದು. ಅದರಲ್ಲಿ ಖರ್ಚು ಬಂದು ಒಂದು ಕಾಲು ಲಕ್ಷ ತೆಗೆದ್ರೆ ರೈತರಿಗೆ ನಿವ್ವಳವಾಗಿ ಎಂಟು ಲಕ್ಷದ ನಲವತ್ತು ಸಾವಿರ ಅಂದರೆ eight lakh forty thousand rupees ಎರಡು ತಿಂಗಳಲ್ಲೇ ಇದು ಉಳಿಯುವಂಥ ಬೆಳೆ.
ಒಂದು ಒಂದೂವರೆ.
ಸೊ ಅದರಿಂದ ಬರುವಂಥ ದಿವಸದಲ್ಲಿ ಇಲ್ಲಿ ಚಿಣ್ಯ ಮತ್ತು ನಾಗಮುತ್ತ ನಾಗಮಂಗಲದ ಸುತ್ತಮುತ್ತ ರೈತರೆಲ್ಲ ಮೆಲೋಡಿ ಬೆಳೆದು ಕಳಸ್ ಕಂಪನಿಯ ಮೆಲೋಡಿ ತಳಿಯನ್ನು ಬೆಳೆದು ಹೆಚ್ಚಿನ ಇಳುವರಿ ಮತ್ತು ಹೆಚ್ಚಿನ ಆದಾಯ ಗಳಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ತುಂಬ ಧನ್ಯವಾದಗಳು.